Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiranಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಆ ಫ್ರೆಂಡ್ಸ್, ನನಗೆ ಒಂದು ಈ ವಿಡಿಯೋದಲ್ಲಿ ನಮ್ಮನೆಯಲ್ಲಿ ಆಷಾಢ ಮಾಸದ ಶುಕ್ಲ ಪಕ್ಷದ ಪಂಚಮಿ ದಿನ ಒಂದು ದಿನದಂದು ನಾವು ಹೇಗೆ ಅಮೃತಲಕ್ಷ್ಮಿ ಪೂಜೆ ಮಾಡಿದ್ದೇವೆ, ಹಾಗೆ ಆಷಾಢ ಮಾಸದ ಶುಕ್ರವಾರ ಲಕ್ಷ್ಮೀ ಪೂಜೆ ಸಹ ತಿಳಿಸ್ಕೊಡ್ತಾ ಇದ್ದೇನೆ. ಹೇಗೆ ಮಾಡಿದ್ದೀವಿ ಅಂತ ಬನ್ನಿ ನೋಡೋಣಂತೆ. ಇದು ಅಮೃತಲಕ್ಷ್ಮಿ ಪೂಜೆ ನಾನು ಸಿಂಪಲ್ ಆಗಿ ನಾನು ಪೂಜೆ ಮಾಡ್ಕೊಂಡಿದ್ದೇನೆ. ಪಂಚಮುಖಿ ದೀಪಾರಾಧನೆ ಸಹ ಮಾಡಿದ್ದೇನೆ. ಕಾಮಾಕ್ಷಿ ದೀಪವನ್ನು ಹಚ್ಚಿದ್ದೇನೆ. ಲಕ್ಷ್ಮೀ ದೇವಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿ ಅಲಂಕಾರವನ್ನು ಮಾಡಿ ಒಂದು ದೀಪವನ್ನು ಹಚ್ಚಿಟ್ಟು ಕಾಯನ ಒಡೆದು ಮಂಗಳಾರತಿ ಮಾಡಿದ್ದೇನೆ. ಇದು ಮೊದಲನೇ ವಾರದ ಶುಕ್ರವಾರದ ಪೂಜೆ ಆಷಾಢ ಮಾಸದ್ದು. ಪ್ರಸಾದಕ್ಕೆ ಅಂತ ನಾನು ಫ್ರೂಟ್ ಸಲಾಡನ್ನು ಮಾಡಿದ್ದೆ. ಆವತ್ತಿನ ದಿವಸ ಲಕ್ಷ್ಮೀ ಕಲಶ ಪ್ರತಿಷ್ಠಾಪನೆ ಮಾಡಿ ಬ್ಲೌಸ್ ಪೀಸ್ ಹಾಗೆ ಬಳೆಗಳಿಂದ ಅಲಂಕಾರ ಮಾಡಿದ್ದೇನೆ, ಹೂಗಳಿಂದ ಸಹ. ಹಾಗೆ ಇದು ಮನೆ ದೇವರ ಪೂಜೆ. ಇಷ್ಟು ನಾನು ಒಂದು ಆವತ್ತಿನ ದಿವಸ ಸಿಂಪಲಾಗಿ ಪೂಜೆಯನ್ನು ಮಾಡಿಕೊಂಡಿದ್ದು. ಪ್ರತಿ ದಿವಸ ಸಿಂಪಲಾಗಿಯೇ ಮಾಡಿಕೊಂಡಿದ್ದೆ. ಹಾಗೆ ರಾತ್ರಿ ಕೆಂಪಾರತಿಯನ್ನು ಸಹ ಮಾಡಿದ್ದೇನೆ. ಇದು ಎರಡನೇ ವಾರ ನಾನು ಈ ಸಲ ಪ್ರಸಾದಕ್ಕೆ ಅಂತ ಹೆಸರುಬೇಳೆ ಕೋಸಂಬರಿಯನ್ನು ಮಾಡಿದ್ದೆ. ಹೂಗಳಿಂದ ಅಲಂಕಾರವನ್ನು ಮಾಡಿ ಕಾಮಾಕ್ಷಿ ದೀಪವನ್ನು ನಾನು ಪ್ರತಿ ಆಷಾಢ ಮಾಸದಲ್ಲಿ ಹಚ್ಚಿರ್ತೀನಿ. ಪ್ರತಿ ದಿವಸ ಸಹ ನಾನು ಈ ಥರ ಪೂಜೆ ಮಾಡಿಕೊಂಡಿದ್ದೆ. ಹಾಗೆ ರಾತ್ರಿ ಕೆಂಪಾರತಿಯನ್ನು ಸಹ ಮಾಡಿದ್ದೇನೆ. ನಾವು ದೇವರನ್ನು ನಾವು ಈ ಬ ದೀಪದ ಬೆಳಕಿನಲ್ಲಿ ಕಾಣ್ ಕಾಣಬೇಕು, ಅದು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗೆ ಇದು ನಾಲ್ಕನೇ ವಾರದ್ದು ಬೂಂದಿ ಲಡ್ಡ ಲಡ್ಡುವನ್ನು ಇಟ್ಟಿದ್ದೆ ಪ್ರಸಾದಕ್ಕೆ. ಇದು ದೀಪವನ್ನು ಸಹ ಹಚ್ಚಿಟ್ಟಿದ್ದೇನೆ. ಇಷ್ಟನ್ನು ಸರಳವಾಗಿ ನಾನು ಪೂಜೆ ಮಾಡಿಕೊಂಡಿದ್ದೇನೆ. ಲಕ್ಷ್ಮೀ ದೇವಿಯನ್ನು ಕಲಶ ಪ್ರತಿಷ್ಠಾಪನೆ ಮಾಡಿ ಲಕ್ಷ್ಮಿ ಹಾಗೆ ಗಣೇಶನ ಒಂದು ವಿಗ್ರಹವನ್ನು ಇಟ್ಟು ಹಾಗೆ ಹೂಗಳಿಂದ ಅಲಂಕಾರ ಮಾಡಿದ್ದೇನೆ. ರಾತ್ರಿ ಕೆಂಪಾರತಿಯನ್ನು ಸಹ ಮಾಡಿದ್ದೇನೆ. ಇದು ನಮ್ಮ ನಮ್ಮ ಮನೆ ದೇವರ ಪೂಜೆ. ನಾನು ಪ್ರತಿ ಶುಕ್ರವಾರ ಕಲಶ ಬದಲಾಯಿಸಿ ಪೂಜೆ ಮಾಡ್ತೀನಿ. ಹಾಗೆ ಕೆಂಪಾರತಿಯನ್ನು ಸಹ ಮಾಡಿದ್ದೇನೆ ರಾತ್ರಿ. ಇದು ಕೊನೆಯ ವಾರದ್ದು ನಾಲ್ಕನೇ ವಾರ ವಿಶೇಷವಾಗಿ ಪೂಜೆ ಮಾಡಿಕೊಂಡಿದ್ದೇನೆ. ಲಕ್ಷ್ಮೀ ಪ್ರತಿಷ್ಠಾಪನೆ ಮಾಡಿ ನಾನು ಹೂಗಳಿಂದ ಅಲಂಕಾರ ಮಾಡಿದ್ದೇನೆ. ಇದು ದೀಪವನ್ನು ಹಚ್ಚಿಟ್ಟಿದ್ದೇನೆ. ಕಾಮಾಕ್ಷಿ ದೀಪಾರಾಧನೆ ಮಾಡಿದ್ದೇನೆ. ಒಂದು ಮಡಿಕೆಯಲ್ಲಿ ಲಕ್ಷ್ಮಿಗೆ ಇಷ್ಟವಾದ ಎಲ್ಲ ವಸ್ತುಗಳನ್ನು ಹಾಕಿ ಸಹ ಇಟ್ಟಿದ್ದೇನೆ. ಕಾಮಾಕ್ಷಿ ದೀಪದಲ್ಲಿ ತುಪ್ಪ ಹಾಗೆ ಮಲ್ಲಿಗೆಯನ್ನು ಹಾಕಿ ನಾನು ದೀಪಾರಾಧನೆ ಮಾಡಿದ್ದೇನೆ. ಪ್ರಸಾದಕ್ಕೆ ಅಂತ ನಾನು ರಸಾಯನ ಮಾಡಿದ್ದೆ. ಹಾಗೆ ಐದು ರೀತಿಯ ಹಣ್ಣು ಹಾಗೆ ತಾಂಬೂಲ ಕೆಂಪಾರತಿಯನ್ನು ಸಹ ಸಿದ್ಧತೆ ಮಾಡ್ಕೊಂಡಿಟ್ಟಿದ್ದೇನೆ. ಮನೆ ದೇವರ ಪೂಜೆ ಹಾಗೆ ನಾನು ಕರ್ಪೂರದ ಆರತಿಯನ್ನು ಮಾಡಿದ್ದೇನೆ. ತೀರ್ಥ ಹಾಗೆ ರಾತ್ರಿ ಕೆಂಪಾರತಿಯನ್ನು ಮಾಡಿದ್ದೇನೆ. ಕೆಂಪಾರತಿ ಮಾಡಿ ಕಲಸನ್ನು ಕದಲಿಸಿ ಇಟ್ಟಿದ್ದೇನೆ. ಶನಿವಾರ ಅದನ್ನು ನಾನು ತೆಗಿತೀನಿ. ನೋಡಿದ್ರೆ ಫ್ರೆಂಡ್ಸ್, ನಿಮಗೆ ಹೇಗೆ ಅನಿಸ್ತು ನಾನು ಮಾಡಿರುವಂಥ ಆಷಾಢ ಮಾಸದ ಲಕ್ಷ್ಮೀ ಪೂಜೆಯನ್ನು ತಿಳಿಸ್ಕೊಡ್ತಿದ್ದೇನೆ. ನಿಮಗೂ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.